ಒಂದು ಬೆಲೆ ಏರಿಕೆದು ಮತ್ತು ಇಡೀ ರಾಜ್ಯದಲ್ಲಿ ಕಾಲ್ರಾ ಮತ್ತು ಡೆಂಗ್ಯೂ ಬಂದಿರುವಂಥದ್ದು, ಮತ್ತು ಕುಡಿಯೋ ನೀರಿಗೆ ಹಾಹಾಕಾರ ಎಲ್ಲ ಕಡೆ ಬಂದಿರೋದು, ಮತ್ತು ರೈತರ ಬೀಜ ಏನು ಕೊಡಬೇಕಾಯಿತು ಅದರ ಬೆಲೆ, ಬಿತ್ತನೆ ಬೀಜವನ್ನು ಬೆಲೆ ಏರಿಕೆ ಮಾಡಿ ಜಾಸ್ತಿ ಇದೆ ಈ ಸರಿ. ನಮಗೇನು 10 ದಿನ ಸಾಕಾಗಲ್ಲ, ಅಷ್ಟು ಅಜೆಂಡಾಗಳು ಇದಿದೆ. ನಾನು JDSನ ನಾಯಕರ ಜೊತೆ ಮೀಟಿಂಗ್ ಮಾಡೋನಿದ್ದೀನಿ, ಅವ್ರನ್ನೂ ಕರೆದು ಮಾತಾಡಿ ಒಟ್ಟಾಗಿ ಈ ಸರಿ ವಿಧಾನಸಭೆ ಅಧಿವೇಶನದಲ್ಲಿ Congress ಗೆ ಒಂದು ರೀತಿ ಚುರುಕು ಮುಟ್ಟಿಸುವಂಥ ಕೆಲಸವನ್ನು
ಸರ್, ವಾಲ್ಮೀಕಿ ನಿಗಮ ಸಂಬಂಧಪಟ್ಟ
ಇಲಾಖೆ ಇದೆ, ಅದನ್ನು ನಾವು ನೋಡ್ತಾ ಇದ್ದೀರಿ. 2-3 ಇಲಾಖೆಯಲ್ಲಿ ಅವ್ಯವಹಾರ ಆಗಿದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಅದನ್ನು ವಿಧಾನಸಭೆಯಲ್ಲಿ ಪ್ರಸ್ತಾವಗಳನ್ನು ಮಾಡ್ತೀವಿ, ಅದನ್ನು ತೆಗಿತಾ ಇದ್ದೀರಿ ಎಲ್ಲ.
ಸರ್, ಏನ್
ನೋಡೋಣ, ಫಸ್ಟು ಬೀಳಲಿ ಸರ್ಕಾರ, ಆಮೇಲೆ ನೋಡೋಣ.
ಸರ್, ಚನ್ನಪಟ್ಟಣ ವಿಚಾರಕ್ಕೆ ಸಂಬಂಧಪಟ್ಟಾಗ ಸಾಕಷ್ಟು ಚರ್ಚೆ ನಡೀತಾ ಇರೋದು ಸರ್.
ಸರ್, ಅಬ್ಕಾರಿ ಇಲಾಖೆಯಲ್ಲಿ ಸ್ವಜನ ಪಕ್ಷಪಾತ ಅಂತ, ಅಂದರೆ ಮಿನಿಸ್ಟ್ರಿಗೆ ತುಂಬ ಬೇಕಾಗಿರೋರ್ನ ಅಲ್ಲಿ ಬೆಂಗಳೂರಿಗೆ ಸುತ್ತಮುತ್ತ ನೇಮಕ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರು.
ನೋಡಿ, ಎಲ್ಲ ಅಬ್ಕಾರಿ ಇರ್ಬೋದು, ಎಲ್ಲ ಇಲಾಖೆಯಲ್ಲೂ ಇದೇ ನಡೀತಾ ಇರೋದು. ಈಗ ಮತ್ತೆ ಟ್ರಾನ್ಸ್ಫರ್ ದಂಧೆ ಶುರುವಾಗಿದೆ, ಮತ್ತೆ ಪರ್ಮಿಷನ್ ಕೊಟ್ಟಿದ್ದಾರೆ. ಇನ್ನು ಅದೇ ಕೆಲಸ, ಲೂಟಿಗೋಸ್ಕರ ಮಾಡೇ ಮಾಡ್ತಾರೆ, ಮಾಡಿದ್ದಾರೆ.
ಅಲ್ಲ, ಒಂದೇ ಕಮ್ಯುನಿಟಿಯವ್ರನ್ನ ಹಾಕೊಂಡಿದ್ದಾರೆ ಅಂತ ಸರ್.
ಸ್ವಜನ ಪಕ್ಷಪಾತ ನಡೀತಾ ಇದೆ ಅಂತ.
ಸ್ವಜನ ಪಕ್ಷಪಾತ ಅಂದರೆ Congress, Congress ಅಂದರೆ ಸ್ವಜನ ಪಕ್ಷ. ಯಾಕಂದರೆ ಅವರ ಮೇಯ್ನ್ ಲೀಡ್ರೇ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಅವ್ರದ್ದೇ ಅವ್ರ ಕುಟುಂಬ ತಾನೇ. ಇಲ್ಲೂ ಹಂಗೆ ಅವ್ರ ಜಾತಿ ಅವ್ರ ಸಮುದಾಯನೇ ಮಾಡ್ತಾ ಇದ್ದಾರೆ.
Sir, Channapatna
ಇದು ರಾಜ್ಯಕ್ಕೆ ಒಳ್ಳೇದಲ್ಲ.
ಚನ್ನಪಟ್ಟಣದಲ್ಲಿ ಭಾರಿ ಓಡಾಡ್ತಾ ಇದ್ದಾರೆ Sir DK Shivkumar.
election sir.
CM expiry ಆಗಿದೆ ಈಗ. DK Shivkumar ಅವರು ಮೊನ್ನೆ ಯಾವಾಗ ಅವರ ತಮ್ಮ ಸೋತೋದ, ಸೋಲ್ಸಿದ್ದು siddaramaiah ನವರು. ಹೇಗೆ ಪರಮೇಶ್ವರನ್ನ ಸೋಲ್ಸಿದ್ರು, ಪರಮೇಶ್ವರ್ ಬಂದರೆ ನನ್ನ ಮುಖ್ಯಮಂತ್ರಿಗೆ ತೊಂದರೆ ಆಗುತ್ತೆ ಅಂತ ಹಿಂದೆ ಸೋಲ್ಸಿದ್ರು, ಅವರು ಹಿಂದೆ ಸರಿದ್ರು. ಈಗ ಅವ್ರನ್ನೇನು ಸೋತಿಲ್ಲ. ಈಗ DK Shivkumar ಅವರು ದಿನನಿತ್ಯ ಕಾಟ siddaramaiah ನವ್ರಿಗೆ, ದಿನನಿತ್ಯ ಮಂತ್ರಿ ಮುಖ್ಯಮಂತ್ರಿ ಮಾಡುವಂತ. ಅದಕ್ಕೆ ಅವ್ರ ತಮ್ಮನ್ನೇ ಸೋಲ್ಸ್ಬಿಟ್ರೆ ಇವ್ರ ಕಾಟ, ಇಬ್ಬರು ಕಾಟ ತಪ್ಪತೈತೆ ಅಂತೇಳಿ ಅವ್ರ ತಮ್ಮನ್ನ ಸೋತೋದ್ರು.
ಸೊ ಈಗ DK Shivkumar ಅವ್ರದ್ದೇ ರಾಜಕೀಯ ಗಾಳವನ್ನು ಹೂಡಿಸಿದ್ದಾರೆ. ಅವ್ರದ್ದೊಂದು ಚದುರಂಗ ಆಟ. ಅವರು ರಾಜಕಾರಣಿ ಅಲ್ಲ, Congress ಹಳೆ ರಾಜಕಾರಣಿ, ಇವರು ಹೊಸ ರಾಜಕಾರಣಿ Congress. ಅವರು ಚದುರಂಗ ಆಟ ಆಡ್ತಾ ಇದ್ದಾರೆ. ಅವರು ಸ್ವಾಮೀಜಿ ಕೈಲಿ ನಿಮ್ಮ ಸಾಕಪ್ಪ, ಒಂದು 6 ವರ್ಷ ಆಗೋಗ್ಬಿಟ್ಟೈತೆ, ನೀನು ಧರ್ಮಾತ್ಮನ ಆಗಿದ್ದರೆ, ಅಂದರೆ ಇವಾಗ siddaramaiah ನ ಪಾಪಿನ, siddaramaiah ಪಾಪಿನ ಅಂತ, ಧರ್ಮಾತ್ಮನ ಆಗಿದ್ದರೆ ನೀನು ರಾಜೀನಾಮೆ ಕೊಟ್ಟು DK Shivkumar ಅವರು ಮಾಡುವಂಥ ಸ್ವಾಮೀಜಿ ಕೈಲಿ ಹೇಳ್ಸಿದ್ದಾರೆ. ಅಂದರೆ ಇದೆಲ್ಲ ಸೂತ್ರಧಾರ ಯಾರು ಅಂತ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಅದರಿಂದ Congress ಒಂದು ರೀತಿ, ಇನ್ನೊಂದು ಕಡೆ 3 DCM ಮಾಡಿ ಅಂತ ಗೊಂದಲ, ಅದು ದಿನನಿತ್ಯ. ಇನ್ನು ಕೆಲವರು 3 ಬೇಡ ಮಾಡಂಗಿದ್ರೆ 5 ಮಾಡಿ ಅಂದರು. ಇನ್ನೊಬ್ಬರು ಯಾರೋ ಮುಂದೆ ಹೊರಟು ಎಲ್ಲರನ್ನೂ DCM ಮಾಡಿಬಿಡಿ, 32 ಜನನೂ DCM ಮಾಡಿ ಅಂತಂದರೆ ಕರ್ನಾಟಕ ಜನನ ಲೂಟಿ ಮಾಡೋಕ್ಕೆ ಎಲ್ಲರೂ DCM ಆಗಿ ಲೂಟಿ ಮಾಡೋಕ್ಕೆ ಹೊರಟಿದ್ದಾರೆ. ಅದರಿಂದ ಈ ಸರ್ಕಾರ ಗೊಂದಲದಲ್ಲಿದೆ. ಈ ಸರ್ಕಾರ ನನಗನ್ಸ್ತತೆ, ನಾವು ಹೇಳ್ತಾ ಇದ್ರಿ ಭಾಳ ದಿನ ಉಳಿಯಲ್ಲ ಅಂತ. ನನಗನ್ಸ್ತತೆ ಇವರ ಪಾಪದಿಂದ, ಇವ್ರ MLAಗಳ ಶಾಪದಿಂದನೇ ಈ ಸರ್ಕಾರ ಬಿದ್ದೋಗಿದೆ.
ಸರ್, ಲೋಕಸಭಾ ಚುನಾವಣೆ ಮುಗಿದ ಒಂದು ತಿಂಗಳಲ್ಲಿ ಸರ್ಕಾರ ಬೀಳುತ್ತೆ ಅಂತ ಹೇಳಿದ್ರು ಸರ್.
BJP ಮುಖಂಡರುಗಳೇ ಸಾಕಷ್ಟು ಜನ ಹೇಳಿದ್ರು ಸರ್.
Maharashtra ಮಾದರಿಯಲ್ಲಿ ಆಗುತ್ತೆ.
ಹೇಳಿದ್ರು ಸರ್.
ಅದಕ್ಕೆ ನಡೀತಾ ಇದೆಯಲ್ಲ ಈಗೆಲ್ಲ, ಅದೇ ತಾನೇ ನಡೀತಾ ಇರೋದು. ಈಗ 3 DCMಗಳು CM ನಿಳಿ ಅಂತ ಹೇಳಿ ಅದು ಯಾರು ನಾವೇನು ಹೇಳಿದ್ರಿ ಆವಾಗ?
ಅಲ್ಲ ಸರ್, ನೀವು ತೆಗಿತೀರಾ ಅದೇ ಹೋಗತ್ತಾ ಅಂತ.
ನಾವು ಬೀಳ್ಸಲ್ಲ, Congress MLAಗಳೇ ಬೀಳಿಸ್ತಾರೆ ಅಂತ ನಾನೇ 10 ಸರಿ ಹೇಳಿದ್ದೀನಿ.
ಹಾಂ ಸರ್.
ಈಗ ಅದೇ ತಾನೇ ನಡೀತಾ ಇರೋದು, ಪಿಕ್ಚರೇ ನಡೀತಾ ಇದೆಯಲ್ಲ
ಚುನಾವಣೆ ಬಂದಾಗ ಹೇಳಿದ್ರು.
ಸರ್, ಅಬ್ಕಾರಿ
ನೋಡಿ. ಇವರೇ ಬೀಳಿಸ್ತಾರೆ. ಈಗ ಡೆಪ್ಟಿ CM ಮಾಡಿಲ್ಲ ಅಂದರೆ ಅವ್ರು ಬೀಳಿಸ್ತಾರೆ,
ಸರ್
ಸರ್
CM ಮಾಡಿಲ್ಲ ಅಂದರೆ DK Shivkumar ಬೀಳಿಸ್ತಾರೆ ಅಷ್ಟೇ.
ಸರ್, ಸರ್ಕಾರ ಬಿದ್ದೋದ್ರೆ
ಅಂತ ಸಚಿವ ರಾಜಣ್ಣ ಹೇಳಿದ್ದಾರೆ ಸರ್. ಸ್ವಾಮೀಜಿಗೆ ಹಂಗಾದ್ರೆ ವ್ಯಾಲ್ಯೂಗಳಿಲ್ಲ ಏನು?
ನಾನು ಬೇಕಾದ್ರೆ ಸ್ವಾಮೀಜಿ ಆಗ್ಬಿಡ್ತೀನಿ, ನನ್ನೇ ಮಾಡ್ಬಿಡಿ CM ಅಂತಾರೆ ಅವರು.
ಮಾಡಲಿ. ಈಗ ಅವ್ರನ್ನ ಸ್ವಾಮೀಜಿನ ಹೋಗಿ ಇವರು ಮಂತ್ರಿಗಳು ಹೋಗಿ ಕೇಳಲಿ ಅವ್ರನ್ನ, ಸ್ವಾಮೀಜಿ ನಾನೇ ಈ ಪೀಠಕ್ಕೆ ಬರ್ತೀನಿ. ಯಾಕೆಂದರೆ ಸ್ವಾಮೀಜಿಯವರು ಮುಖ್ಯಮಂತ್ರಿ ಮುಂದೆ ಕೇಳಿರೋದು, ಮುಖ್ಯಮಂತ್ರಿ ಹಿಂದೆ ಕೇಳಿಲ್ಲ, ಅವರು ಬೆನ್ನಿಂದೆ ಮಾತಾಡಿಲ್ಲ, ವೇದಿಕೆಯಲ್ಲೇ ಎದುರೆದುರು ಕೇಳಿದ್ದಾರೆ.
ಎದುರಿಗೇನೆ ವೇದಿಕೆಯಲ್ಲೇ.
ಹಾಗೇ ಸನ್ಮಾನ್ಯ ಗೌರವಾನ್ವಿತ ರಾಜಣ್ಣವರು ಸ್ವಾಮೀಜಿ ಎದುರೆದುರಿಗೆ ಹೋಗಿ ಕೇಳ್ಬೋದಲ್ಲ, ಅವ್ರ ಎದುರು ಕೇಳಿರೋದನ್ನ ನಿಮ್ಗೆ ಎದುರು ಕೇಳೋಕೆ ಏನೈತೆ, ಕೇಳ್ಬಿಡಿ.
ಸರ್, ನಿಮಗೆ ಸರಿ ಅನ್ಸುತ್ತಾ ಸರ್ ಸ್ವಾಮೀಜಿಗಳು ಈ ಥರ ಮುಖ್ಯಮಂತ್ರಿ ಬದಲಾವಣೆ ಮಾಡಿ ಅಂತ ಕೇಳೋದು ನಿಮಗೆ ಸರಿ ಅನ್ಸುತ್ತಾ?
ಯಾವುದಾದ್ರೂ ಗೌರವ ಇರುವಂಥ ಮುಖ್ಯಮಂತ್ರಿ ಇದ್ದಿದ್ರೆ ಆ ಡಯಾಸ್ ಮೇಲೆ ರಾಜೀನಾಮೆ ಬಿಸಾಕಿ ಬರ್ಬೋದು. ನಗ್ತಾ ಇದ್ರು DK Shivkumar ಅವರು, ಅವ್ರು ಹೇಳ್ತಾ ಇದ್ದಾರೆ, ಅವ್ರು ನಗ್ತಾ ಇದ್ರು. ಗೌರವ ಇದ್ದಿದ್ರೆ, siddaramaiah ನವರು ಹೇಳ್ತಾರೆ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಅಂತ, ಗೌರವ ಇದ್ದಿದ್ರೆ ರಾಜೀನಾಮೆ ಕೊಡಬೇಕಾಗಿತ್ತು, ಗೌರವ ಇಲ್ಲ ಇದ್ದಾರೆ.
ಅಂದರೆ DK Shivakumar ಹೇಳ್ಸಿದಾರೆ ಅಂತನಾ ಸರ್?
sir, JDS BJP ಹೊಂದಾಣಿಕೆ ಇದು ಜಿಲ್ಲಾ ಪಂಚಾಯತಿ ಚುನಾವಣೆ ಮುಂದುವರಿಯುತ್ತೆ ಸರ್.
ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತಿಯಲ್ಲೂ ಕೂಡ JDS ಜೊತೆ ಹೊಂದಾಣಿಕೆ ಮುಂದುವರಿಯುತ್ತೆ.
ಸರ್, ಚನ್ನಪಟ್ಟಣದ ಸರ್ DK Shivkumar ಏನು ತುಂಬ
ಚನ್ನಪಟ್ಟಣದ
ಚನ್ನಪಟ್ಟಣ ನಾವು ಕುಮಾರಸ್ವಾಮಿ ಅವ್ರ ಜೊತೆ ಮಾತುಕತೆ ಆಡ್ತಾ ಇದ್ದೀರಿ.
ಓಡಾಡ್ತಿದ್ದಾರೆ.
ಈಗಾಗಲೇ ಯಾರೇ ಅಭ್ಯರ್ಥಿ ಆಗಲಿ ಅವರೂ ಏನು ಪಟ್ಟು ಹಿಡಿತಾ ಇಲ್ಲ. JDS ಯಾವುದೇ ಪಟ್ಟು ಹಿಡಿತಾ ಇಲ್ಲ, BJP ನಾವು ಪಟ್ಟು ಹಿಡಿಲ್ಲ. ಅಲ್ಲಿ ಯಾರು Congress ಅವ್ರು ಕ್ಯಾಂಡಿಡೇಟ್ ಆಗ್ತಾರೆ, DK Shivkumar ಅವರ ಕುಟುಂಬದವ್ರು ಆಗ್ತಾರೋ ಅಥವಾ ಕಾರ್ಯಕರ್ತರಾಗ್ತಾರೋ ಅದ್ರ ಮೇಲೆ ನಮ್ಮದೆಲ್ಲ ರಾಜಕೀಯ ಚದುರಂಗ ನಡೀತದೆ.
ಅಲ್ಲ, DK Shivkumar ಓಡಾಡ್ತಾ ಇದ್ದಾರೆ sir.
ರಾಜಕೀಯದ ದೊಡ್ಡ ಹೋರಾಟನೇ ಕೂಡ ಚನ್ನಪಟ್ಟಣದಲ್ಲಿ ನಡೆಯೋದಿದೆ.
ಅಲ್ಲ ಸರ್, DK Shivkumar candidate ಆಗ್ತಾರೆ ಅಂತ ಹೇಳ್ತಾರೆ.
ಅದೇ ಅಲ್ಲ, 100% ಅವೆಲ್ಲ DK Shivkumar ಅವರ ಕುತಂತ್ರ ಅಷ್ಟೆ.
ಅಲ್ಲ ಸರ್, ಜನರ ಋಣ ತೀರ್ಸೋದಕ್ಕೆ ನಾನು ಬರ್ತಾ ಇದ್ದೀನಿ ಅಂದ್ಕೊಂಡು ಹೇಳಿದ್ದಾರೆ ಸರ್.
ಮೊನ್ನೆ ಋಣ ತೀರ್ಸಕ್ಕೆ ಹೋಗಿ ಅದೇನೋ ಕೂಲಿ ಕೇಳಿದ್ರಲ್ಲಪ್ಪ ಬೆಂಗಳೂರು ಗ್ರಾಮಾಂತರದಲ್ಲಿ, ನಾವು ಕೂಲಿ ಮಾಡಿದ್ರಿ ಕೂಲಿ ಕೊಡಿ, ಕೊಟ್ರಲ್ಲ ಜನ, ಕೂಲಿ ಕೊಟ್ರ
ಮೊನ್ನೆ ಒಂದು 2-3 ಸಲ ಮತ್ತೆ ಹೋಗಿ.
ಕೆಲಸ ಮಾಡಿದ್ವಿ,
ಹಂಗೆ. ಹಾಂ, ಕೆಲಸ ಮಾಡಿ ಕೂಲಿ ಕೊಡಿ. ಇಲ್ಲೂ ಅಷ್ಟೇ, ನಾನು ಋಣ ತೀರ್ಸಕ್ಕೆ ಬರ್ತೀನಿ ಅಂದರೆ ಜನ ಅವ್ರ
ಸರ್, ಈಗ ಸರ್ ಅಧಿವೇಶನ.
ಮುಗೀತು.
ಋಣ ತೀರ್ಸ್ಕೊಂತಾರೆ. ಯಾಕಂದರೆ ಈಗೆಲ್ಲ ಬೆಲೆ ಏರಿಕೆ ಮಾಡಿದ್ರಲ್ಲ, ಬೆಲೆ ಏರಿಕೆ ಮಾಡಿ ನಮ್ಮನ್ನೆಲ್ಲ ಸರ್ವನಾಶ.